ಪಾಲ್ಗೊಳ್ಳಲು ಇವತ್ತು ಶಿವಮೊಗ್ಗದ ಶಿವಪ್ಪ ನಾಯಕ ಅರಮನೆಗೆ ಬಂದಿದ್ದೀನಿ. ಶಿವಪ್ಪ ನಾಯಕ ಅರಮನೆಯಲ್ಲಿ ದಸರಾ ಹಬ್ಬದ ಸಂಭ್ರಮ ಹೇಗೆ ನಡೀತಾ ಇದೆ ಅನ್ನೋದನ್ನ ಕಣ್ತುಂಬಿಕೊಳ್ಳೋಣ ಅಂತ ಹೇಳಿ ಬಂದೆ. ಇಲ್ಲಿ ಸಾಕಷ್ಟು ಜನ ನೆರೆದಿದ್ದಾರೆ. ಜೊತೆಗೆ ಇಲ್ಲಿ ತುಂಬಾ ಕ್ಯೂಟ್ ಆಗಿ ರಾಧಿಕಾ ಜಗದೀಶ್ ಅವರು ಗೊಂಬೆಗಳನ್ನು ಕೂಡ ಪ್ರದರ್ಶನ ಇಟ್ಟಿದ್ದಾರೆ. ಅವರೇ ತಯಾರಿಸಿರುವಂತ ಗೊಂಬೆಗಳು. ಹಾಗೆ ಇಲ್ಲಿ ವನ್ಯಜೀವಿಗಳ, ಅದರಲ್ಲಿಯೂ ಕಾಡು ವನ್ಯಜೀವಿಗಳ ಫೋಟೋಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಬನ್ನಿ ಹಾಗಾದ್ರೆ ಒಂದು ರೌಂಡ್ ಅಪ್ ಹಾಕೊಂಡು ವನ್ಯಜೀವಿಗಳ ಫೋಟೋಗಳನ್ನು, ಅದರಲ್ಲೂ ಹಾವು ಮತ್ತು ಪಕ್ಷಿ ಇತರೆ ಪ್ರಾಣಿಗಳನ್ನ ನೋಡ್ಕೊಂಡು ಅವರ ಹವ್ಯಾಸವನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ನಿಮಗೂ ತೋರಿಸ್ಬೇಕು ಅಂತ ಹೇಳಿ ಲೈವ್ಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಒಂದು ಫೋಟೋ ಪ್ರದರ್ಶನವನ್ನ ನೋಡೋಣ.
ಗಜಮುಖದ ದೇವನೇ ನಿನಗೆ ವಂದನೆ, ಭಕ್ತಿಯ ಸೇವೆಯಲ್ಲಿ ಆರಾಧಕ, ಕಾಪಾಡು ಕರುಣಾಳು ವಿಘ್ನನಾಶಕ, ಕಾಪಾಡು ಕರುಣಾಳು ವಿಘ್ನನಾಶಕ. ಶರಣು ಮಹಾಗಣಪತಿ ನಮಗೆ ನಿಮ್ಮದೇ ಗತಿ, ಅನುದಿನವೂ ಭಕ್ತರು ನಿನ್ನ ನಂಬಿರುವರು. ಕೆಲವು ಶಿವಾಲಯದ ತೆಂಕುತಿಟ್ಟಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದನೆಲ್ಲಿ, ನಿತ್ಯವೂ ಎಡೆಬಿಡದೆ ನಾವು ವಂದಿಸೆ, ಸಕಲ ಇಷ್ಟಾರ್ಥವ ಪರಿಪಾಲಿಸೋ, ಸಕಲ ಇಷ್ಟಾರ್ಥವ ಪರಿಪಾಲಿಸೋ. ಶರಣು ಮಹಾಗಣಪತಿ ನಮಗೆ ನಿನ್ನದೇ ಗತಿ, ಶರಣು ಮಹಾಗಣಪತಿ. ಪುಣ್ಯ ಪ್ರಸಾದವೇ ಪಂಚ ಕಜ್ಜಾಯ, ಮುಕ್ತಿಯನ್ನು ಭಕ್ತ ಜನಪ್ರಿಯ ಸತ್ಯ ಧರ್ಮದಿ ತೋರೋ ನಿನ್ನ ಮಾಯೆಯ ಶಾಸ್ತ್ರೀ ಸುಪೂಜಿತ ಸಿದ್ಧಿ ವಿನಾಯಕ, ಶಾಸ್ತ್ರೀ ಸುಪೂಜಿತ ಸಿದ್ಧಿ ವಿನಾಯಕ. ಮಹಾಗಣಪತಿ ನಮಗೆ ನಿನ್ನ ವಿಭೂತಿ, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು. ಶರಣು ಮಹಾಗಣಪತಿ. ಪಾಲಿಕೆ ಮೇಡಮ್ನವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬನ್ನಿ ಮೇಡಮ್.
ಈಗ ಶಾಲಾ ಹುಡುಗರು SP fighting join ಆಗಿ ಮೊಬೈಲ್ ಮುಖಾಂತರ ಒಬ್ಬ ಮುಖ್ಯ ಈಗಲೇ ಮುಖ್ಯತ್ರಿ ನಾವು ಮುಟ್ಟಲ್ಲ. ಮೊಬೈಲಿಂದ ಏನೇನು ಮಾಡ್ತಾ ಇದ್ದೀವಿ ಹಂಗ ಸಿಕ್ಕಿರೋದು.
ಸಣ್ಣದೊಂದು ಫೋಟೋದ ಮೂಲಕ 1000 ಪುಟಗಳನ್ನು ವಿವರಿಸುವಂತಹ, ಕಥೆಯನ್ನು ಕಟ್ಟಿಕೊಡುವಂತಹ, ಜೀವನವನ್ನು ಕಟ್ಟಿಕೊಡುವಂತಹ ಈ ಒಂದು ಫೋಟೋಗ್ರಫಿ ಹವ್ಯಾಸ ನಿಜವಾಗಲೂ ಅವಿಸ್ಮರಣೀಯವಾದದ್ದು.
ಈಗ ಇನ್ನೊಂದು ಗೀತೆ, ತುಂಬಾ ಹಳೆಯ ಚಿತ್ರ ಇದು.
ಸಣ್ಣ ಚಿತ್ರದ ಮೂಲಕ ದೊಡ್ಡ ಕಥೆಯನ್ನು ಹೇಳುವಂತಹ ಫೋಟೋಗ್ರಫಿ ಹವ್ಯಾಸ
1960ರ ಒಳ 60, 62ರಲ್ಲಿ ಬಂದಂತ ಚಿತ್ರ, ವಿಜಯನಗರದ ವೀರಪುತ್ರ ಅಂತ.
ವರ್ಣಿಸಲಸದು.
ಇಲ್ಲಿ ಪಿ.ಬಿ. ಶ್ರೀನಿವಾಸ್ ಒಂದು ಗೀತೆ ಹಾಡಿದ್ದಾರೆ, ಅಪಾರ ಕೀರ್ತಿ ಗಳಿಸಿ ಮೆರವ ಭೋಗೇನ ಆಡಿದ್ದು ಅಂತ. ಈ ಕನ್ನಡಕ್ಕೆ ಸಂಬಂಧಪಟ್ಟ ಈ ಗೀತೆಯನ್ನು ನಮ್ಮ ಸ್ನೇಹಿತರಾದ ಪರಶುರಾಮ ಅವರು ಈ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಬಂಗಾರಪ್ಪ ಎಷ್ಟು ಒಳ್ಳೇದು ಮಾಡಿ
ನೋಡಿದ್ರಲ್ಲ ಫ್ರೆಂಡ್ಸ್, ಶಿವಮೊಗ್ಗದ ಶಿವಪ್ಪ ನಾಯ್ಕ ಅರಮನೆಯಲ್ಲಿ ಯಾವ ರೀತಿ ಫೋಟೋಗಳ ಹವ್ಯಾಸಿ ಕಲಾವಿದರು ತೆಗೆದಿರುವಂತಹ ಫೋಟೋಗಳನ್ನ ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ ಅಂತಹ ಸಾಕಷ್ಟು ಜನ ಇಲ್ಲಿಗೆ ಭೇಟಿ ಕೊಟ್ಟು ಅವುಗಳನ್ನ ನೋಡಿ ಆನಂದಿಸ್ತಾ ಇದ್ದಾರೆ.
ಮಾಡ್ತಾರೆ ತಡೀರಿ ಈಗ.
ಫ್ರೆಂಡ್ಸ್, ಇದುವರೆಗೂ ವಾಚ್ ಮಾಡಿರುವಂತಹ, ಪ್ರೀತಿಯಿಂದ ವಾಚ್ ಮಾಡಿ ನನ್ನನ್ನು ಎನ್ಕರೇಜ್ ಮಾಡ್ತಾ ಬಂದಿರುವಂತಹ ರ್ಯಾಪಿಡ್ ಬಸ್ ಚಾನಲಿನ ಎಲ್ಲ ವೀಕ್ಷಕ ಮಿತ್ರರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Keep watching Rapid Buzz short channel.